ಯಾಕಂದ್ರೆ ನನಗೆ ಜೀವ ಕೊಟ್ಟದ್ದು ನನ್ನ ಅಪ್ಪ ಅಮ್ಮ, ಆದರೆ ನನಗೆ ಉಸಿರು ಕೊಟ್ಟಿದ್ದು ನನ್ನ ಡಾಕ್ಟ್ರು. ಆವಾಗೆಲ್ಲ ಈ ಯೂಸ್ ಆ್ಯಂಡ್ ಥ್ರೋ ಸಿರಿಂಜ್ ಇಲ್ಲಲ್ಲ ಸರ್, ಅದು ತಾಯಿ ಕೊಟ್ಟು ಸಿರಿಂಜ್ ಆಗಿತ್ತು, ಅದು ಬಿಸಿನೀರಲ್ಲಿ ಕಾಸ್ಕೊಳ್ಬೇಕಾಗಿತ್ತು. ಇವ್ರು ಏನು ಮಾಡಿದ್ದಾರೆ, ಗಡ್ಬಡೆಯಲ್ಲಿ ಅದೇ ಸಿರಿಂಜ್ ತೆಗೆದು ನನಗೆ ಚುಚ್ಚಿದ್ದಾರೆ. ನನ್ನ ಕಾಲಿಗೆ ಸೆಪ್ಟಿಕ್ ಆಗಿ ಕೀವಾಗಿ ಮೂರು ತಿಂಗಳು ನನ್ನ ಹತ್ತಿಲಿಟ್ಟಿದ್ದಾರಂತೆ. ಎರಡು ತಿಂಗಳವರೆಗೆ ನನ್ನ ಅಪ್ಪ ನನಗೆ ಹೆಸರಿಡಲಿಲ್ಲ ಅಂತ ಕೇಳಿದ್ರೆ ನಾನು ಸತ್ತೋಗ್ತೇನೆ ಹೇಳಿ. ನನ್ನ ನೋಡಿಕೊಂಡು ಅಥವಾ ನನ್ನ ನೆನೆಸ್ಕೊಂಡು ಅವ್ರು ಎಷ್ಟು ಕ ಸಂಕಟ ಪಡ್ತಿದ್ರು ಅಂದರೆ ಅವ್ರು ಅತ್ತಾಗ ಗೊತ್ತಾಯ್ತು ನನಗೆ. ನಾನು ಆವಾಗ ಆ ಅದನ್ನೆಲ್ಲ ತೀರಾ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತ ಹೊರಗೆ ಬರ್ಲಿಕ್ಕೆ ನಾನು ಅದು ಅಂದ್ರೆ ಅಷ್ಟು ಫ್ರಸ್ಟ್ರೇಷನ್ ಇದು ಕೂಡ ನನಗೊಂದು. ಹೋದಾಗ ಕಾರ್ಯಕ್ರಮಕ್ಕೆ ಹೋಗುವಾಗ ನೋಡೋ ದೃಷ್ಟಿನೇ ಬೇರೆ, ನನ್ನ ತಿರುಗಿ ಬರುವಾಗ ನೋಡೋ ದೃಷ್ಟಿನೇ ಬೇರೆ. ನಾನು ಬೈಕ್ ಓಡಿಸ್ತೇನೆ, ಕಾರ್ ಓಡಿಸ್ತೇನೆ, ಲೈಸೆನ್ಸ್ ಕೊಡೋದಿಲ್ಲ ನನಗೆ. ನಿಮ್ಮದು ಕಾಲು ಹೀಗೆ, ನಿಮ್ಗೆ ಲೈಸೆನ್ಸ್ ಕೊಡ್ಲಿಕ್ಕೆ ಬರೋದಿಲ್ಲ.
ಅಲ್ಲ, ನನಗೆ ಇದನ್ನು ಹೇಗೆ ತಗೋಬೇಕೋ ಗೊತ್ತಿಲ್ಲ. ನೀನು ಬಹುಶಃ ಸ್ಪೋರ್ಟಿವ್ ಆಗಿ ತಗೊಂಡಿದ್ರಿಂದಲೇ ಶ್ರೀಧರ ಇವತ್ತು ನೀನು ಭಾಳ ಗಟ್ಟಿಯಾಗಿ ಬೆಳೆದಿದ್ದಿ. ಮತ್ತು ನೀನು ಬಳಸಿದ ಶಬ್ದವನ್ನು ನಾನು ಬಳಸಲಾರೆ. ನೀನು ಅಂಗವೈಕಲ್ಯ ಅಂತ ಏನೋ ಒಂದು ಬಳಸಿದೆ, ನೋ ಅದಲ್ಲ ಅಂತ ನನಗನ್ಸೋದು. ಹುಟ್ಟಿನಿಂದ ಆದ ಸಮಸ್ಯೆ ಅಲ್ವ ಇದು ಕಾಲಿಂದು?
ಸರ್, ಅದು ಹುಟ್ಟಿನಿಂದ ಅಂತಂದರೆ ಏನಾಗಿತ್ತು ಕೇಳಿದ್ರೆ, ನನಗೆ ಜೀವ ಕೊಟ್ಟದ್ದು ನನ್ನ ಅಪ್ಪ ಅಮ್ಮ,
ಹ್ಞೂ.
ಆದರೆ ನನಗೆ ಉಸಿರು ಕೊಟ್ಟಿದ್ದು ನನ್ನ ಡಾಕ್ಟ್ರು.
ಓ
ಹೌದು, ಯಾಕೆ ಕೇಳಿದರೆ ನಾನು ಹುಟ್ಟಿದ್ದು ಏಳು ತಿಂಗಳಲ್ಲಿ.
ಹಾಂ, ಪ್ರೀಮೆಚೂರ್ಡ್ ಬೇಬಿ.
ಹೌದು, ನನಗೆ ಆವಾಗ ಜೀವ ಇರಲಿಲ್ಲಂತೆ.
ಹ್ಞೂ.
ಹಾಗಾಗಿ ಆವಾಗೆಲ್ಲ ಈ ನಡ್ಕೊಂಡೇ ಹೋಗಿ ಬಂದು ಮಾಡೋದು, ಇಲ್ಲ ಅರಂಗಡಿಲಿ ಆರ್ ಡಿ ಕುಲಕರ್ಣಿ ಅಂತ ಒಬ್ಬರು ಕುಲಕರ್ಣಿ ಡಾಕ್ಟ್ರು ಇದ್ದರು ಪಾಪ.
ಕುಲಕರ್ಣಿ ಡಾಕ್ಟ್ರು. ಹ್ಞೂ. ಸಿಕ್ಕಾಪಟ್ಟೆ ಸಿಟ್ಟು.
ಹೌದು, ನನ್ನ ಅಪ್ಪನಂಗೆ.
ಹ್ಞೂ, ಅಪ್ಪನಾಗೆ.
ಹೌದು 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 ಹೌದು.
ಹೌದು ಹೌದು ಹೌದು.
ನನ್ನ ಆಯ್ದು ಡೆಲಿವರಿ ಆಗೋದು, ನನ್ನ ಡೆಲಿವರಿ, ಎಲ್ಲರದ್ದು ಡೆಲಿವರಿ ಆಗೋದು ಮನೇಲೇ. ಅವ್ರು ಬಂದರು, ಬಂದ ಡೆಲಿವರಿ ಆಯಿತು. ಡೆಲಿವರಿ ಆದರೆ ಏನಾಗಿದೆ ಕೇಳಿದ್ರೆ, ನನಗೆ ಹುಟ್ಟ ಜೀವ ಇಲ್ಲ. ಜೀವ ಇಲ್ಲದೆ ಇದ್ದಾಗ ಅವರು ನನ್ನನ್ನು ತಲೆ ಕೆಳಗ ಮಾಡಿ ಹೇಗೋ ಇದು ಮಾಡಿ, ಆಮೇಲೆ ದಳ್ಳೆಲ್ಲಿ ಹಾಕಿ ತಿರುಗಿಸಿ ಏನೇನೋ ಮಾಡಿ ಶ್ವಾಸ ಆಡಿಸ್ಲಿಕ್ಕೆ ಶುರು ಮಾಡಿದ್ದೇನೆ.
ಹ್ಞೂ
ಹಾಗಾಗಿ ಹೇಳಿದ್ದು, ನನಗೆ ಜೀವ ಕೊಟ್ಟಿದ್ದ ಆ ಅಪ್ಪ ಅಮ್ಮ, ಅದ್ರ ಉಸಿರು ಕೊಟ್ಟಿದ್ದು ನನಗೆ ನನ್ನ ಡಾಕ್ಟ್ರು ಅಂತೇಳಿ.
ಹ್ಞೂ.
ಶ್ವಾಸ ಆಡ್ಸ್ ಆಡಿಸ್ಲಿಕ್ಕೆ ಶುರು ಮಾಡಿದ್ದೇನೆ. ಇವ್ರು ಏನು ಮಾಡಿದ್ದಾರೆ, ಆವಾಗೆಲ್ಲ ಈ ಯೂಸ್ ಆ್ಯಂಡ್ ಥ್ರೋ ಸಿರಿಂಜ್ ಇಲ್ಲಲ್ಲ ಸರ್,
ಹಾಂ,
ಗಾ ಇದು ಹೌದು, ಅದು ತಾಯಿ ಕೊಟ್ಟು ಸಿರಿಂಜ್ ಆಗಿತ್ತು, ಅದು ಬಿಸಿನೀರಲ್ಲಿ ಕಾಸ್ಕೊಳ್ಬೇಕಾಗಿತ್ತು.
ಯೂಸ್ ಮಾಡದ್ದೇ ಮಾಡಿಬಿಟ್ಟಿದ್ದಾರೆ.
ಇವ್ರು ಏನು ಮಾಡಿದ್ದಾರೆ, ಗಡ್ಬಡೆಯಲ್ಲಿ ಅದೇ ಸಿರಿಂಜ್ ತೆಗೆದು ನನಗೆ ಚುಚ್ಚಿದ್ದಾರೆ.
ಅದು ಆವಾಗ ಅಂದರೆ ನನ್ನ ಕಾಲಿಗೆ ಸೆಪ್ಟಿಕ್ ಆಗಿ ಕೀವಾಗಿ ಮೂರು ತಿಂಗಳು ನನ್ನ ಹತ್ತಿಲಿಟ್ಟಿದ್ದಾರಂತೆ. ಎರಡು ತಿಂಗಳವರೆಗೆ ನನ್ನ ಅಪ್ಪ ನನಗೆ ಹೆಸರಿಡಲಿಲ್ಲ ಅಂತ ಕೇಳಿದ್ರೆ ನಾನು ಸತ್ತೋಗ್ತೇನೆ ಹೇಳಿ.
ಹ್ಞೂ ಹ್ಞೂ ಹ್ಞೂ
ನನಗೆ ಹಂಗೆ ಹೇಳ್ತಿದ್ದ, ನೀ ಹಿಂಗೆ ಆಗ್ತೆ ಹೇಳೇ ಗ್ರಹಿಸಲಿಲ್ಲ ನಾನು, ಹೆಂಗೂ ನನ್ನ ಇದು ಆಸೆ ಬಿಡೋದು ಹೇಳೋ ಲೆಕ್ಕದಲ್ಲಿ ಸುಮಾರು ಎರಡು ತಿಂಗಳವರೆಗೂ ನನಗೆ ಹೆಸರಿಡಲಿಲ್ಲ ಅಂತ. ಆಮೇಲೆ ಒಂದು ಸ್ವಲ್ಪ ಬೆಳವಣಿಗೆಗೆ ಶುರು ಆದಮೇಲೆ ಹೆಸರಿಟ್ಟಿದ್ದು ಶ್ರೀಧರ ಅಂತೇಳಿ. ಅಲ್ಲಿ ನಾವೆಲ್ಲ ಮೊದಲು ಅಂದ್ಕೊಂಡಿದ್ದು ಇದು ಇಂಜೆಕ್ಷನ್ ಕೊಟ್ಟೆ ಆಗಿದ್ದು
ಹಾಂ, ಅದರ ಪರಿಣಾಮ
ಪರಿಣಾಮ. ಮತ್ತು ಆ ಡಾಕ್ಟ್ರು ಕೂಡ ಹಾಗೆ ಎಲ್ಲಿ ಸಿಕ್ಕಲಿ ಯಾವಾಗ ಸಿಕ್ಕಲಿ ಬಹಳ ಬೇಜಾರು ಮಾಡ್ಕೊಳ್ಳೋರು.
ಹಾಂ, ತಮ್ಮ ನನ್ನಿಂದ.
ಹಾಂ, ಇದು ನನ್ನಿಂದನೇ ಆಗಿದ್ದು, ಇದು ಶ್ರೀಧರ ಇದು ನನ್ನಿಂದನೇ ಆಗಿದ್ದು ಹೀಗೆ. ಅವಳು ರಿಟೈರ್ಡ್ ಆಗಿ ಪಾಪ ಇಲ್ಲಿಂದ ಧಾರವಾಡಕ್ಕೂ ಹುಬ್ಳಿಗೆ ಹೋಗಿ ಕೂಡ ಹೋದರೂ ಕೂಡ ವರ್ಷಕ್ಕೊಂದ್ಸಲ ಇಲ್ಲಿ ಬರೋರು. ಬಂದಾಗ ಎಲ್ಲ ನೆಂಟರಿಷ್ಟು ಕರ್ಕೊಂಡು ಬರುವವರು. <clears throat> ಬಂದಾಗ ಅವರು ಎದುರಿಗೆ ಮತ್ತೆ ಹೇ ಇದು ನಾನೇ ಮಾಡಿದ್ದಿದ್ದು, ನನ್ನಿಂದನೇ ಆಗಿದ್ದು, ಹಂಗೆ ಅಷ್ಟು ಬೇಜಾರು ಮಾಡೋರು. ಇದೆಲ್ಲ ಆದಮೇಲೆ <clears throat> ನಾನು ಒಂದು ವರ್ಷ ಎರಡು ಸಾವಿರದ ಹದಿನೇಳರಲ್ಲಿ ಬೆಂಗಳೂರಿಗೆ ಫೋರ್ಟಿಸ್ ಹಾಸ್ಪಿಟ್ಲಿಗೆ ಹೋದೆ. ನಾರಾಯಣ್ ಹುಳಸೆ ಅಂತ ಒಬ್ಬರು ಭಾಳ ದೊಡ್ಡ ಡಾಕ್ಟ್ರ್ ಇದ್ದಾರೆ,
ಹೌದು.
ಅವರಿದ್ದಲ್ಲಿ ಹೋದೆ. ಅವರು ಏನಾಗಿದೆ ಕೇಳಿದ್ರು. ಇಲ್ಲ, ನನಗೆ ಸರಿಯಾಗಿ ನಡಿಬೇಕು ಅಂತಿದೆ, ಎಲ್ಲರಂಗೆ ನಾನು ನಡಿಬೇಕು ಅಂತಿದೆ ಅಂತ.
ಹ್ಞೂ, ಏನಾದ್ರು ಸಾಧ್ಯತೆ ಇದೆಯಾ?
ಹಾಂ, ಸಾಧ್ಯ, ಹಾಂ ಖಂಡಿತ ಮಾಡಿಕೊಡ್ತೇನಲ್ಲ ಅಂತಿಲ್ಲ, ಒಂದೂವರೆ ತಿಂಗಳೊಳಗೆ ನೀವು ಆರಾಮ್ಸೆ ನಡೆದಾಡ್ಬೋದು, ಏನೂ ತೊಂದರೆ ಇಲ್ಲ, ಮಾಡಿಕೊಡ್ತೇನೆ ನಾನು.
ಹಾಂ ಹಾಂ
ಅಲ್ಲ, ಆಮೇಲೆ ಎಕ್ಸ್ರೇ ಎಲ್ಲ ತೆಗೆದ್ರು. ಅದೇನಾಗಿದೆ, ಹಿಪ್ ಹತ್ತಿರ ಈ ಈ ಹಿಪ್ ಹೀಗೆ ಬಾಲ್ ಆಕಾರದಲ್ಲಿ ಇರ್ತದೆ ಸರ,
ಹಾಂ,
ಈ ಈ ಕೆಳಗಿನ ತೊಡೆಯಿಂದ ಹೋದ ಈ ಮೇಲೆ ಎಲುಬಿಗೆ ಹಿಪ್ಪೆ ಈ ರೌಂಡ್ ಬ್ಲಾ ಇದೇ ಇಲ್ಲ, ಬಾಲೇ ಇಲ್ಲ, ಇಲ್ಲವೇ ಇಲ್ಲ.
ಇಲ್ವೇ ಇಲ್ವಾ?
ಇದೇನಾಗಿದೆ ಕೇಳಿದ್ರೆ, ಇದು ಹೀಗೆ ಸೀದಾ ಸ್ಟ್ರೇಟ್ ಇದೆ, ಎಲುಬು ಮಾತ್ರ ಇದೆ, ಇದಕ್ಕೆ ಬಾಲ್ ಇಲ್ಲ, ಇದು ಹೀಗೆ ಇದೆ. ಎಕ್ಸ್ರೇಲ್ಲಿ ತೋರಿಸಿದ್ರು, ನಾಲ್ಕು ಇಂಚು ಗಿಡ್ಡ ನನಗೆ, ನಾಲ್ಕು ಇಂಚು ಇಲ್ಲಿ ಮೇಲೆ ಬೆಳವಣಿಗೆ ಆಗಿದೆ ನಂದು. ಈ ಇದನ್ನು ಕೆಳಗೆ ತಗೊಂಡು ಫಿಕ್ಸ್ ಮಾಡಿಬಿಡ್ಬೇಕು, ಅದು ಮಾಡ್ತೇನೆ ನಾನು, ಅದು ಭಾಳಷ್ಟು ಮಾಡಿದ್ದೇನೆ. ತೋರಿಸಿದ್ರು ನನಗೆ ಅದೆಲ್ಲ ಎಕ್ಸ್ರೇ ಅವ್ರು ಮಾಡಿದ್ದು ಆಪ್ರೇಷನ್ ಇದಷ್ಟು ತೋರಿಸಿದ್ರು. ಒಂದೂವರೆ ತಿಂಗಳ ಅದಕ್ಕೆ ನೀವು ಆರಾಮ್ಸೆ ನಡೆದಾಡ್ಬೋದು. ಆದ್ರೆ ಒಂದು ಕಂಡೀಷನ್ ಇದೆ, ಯಾವುದೇ ಕಾರಣಕ್ಕೂ ಭಾರ ಎತ್ತಲಿಕ್ಕಿಲ್ಲ. ಇನ್ನೊಂದು, ಹೌದು, ಯಾವತ್ತೂ ಭಾರ ಎತ್ತಲಿಕ್ಕಿಲ್ಲ.
ಯಾವತ್ತು?
ಇನ್ನೊಂದು, ನೆಲದ ಮೇಲೆ ಕೂರ್ಲಿಕ್ಕಿಲ್ಲ. ನೀನು ಪ್ರೋಗ್ರಾಮ್ ಮಾಡೋದಾದರೂ ನೀನು ಕುರ್ಚಿ ಮೇಲೆ ಕೂತ್ಕೊಂಡೇ ಮಾಡಬೇಕು, ಕ್ಲಾಸ್ ಮಾಡೋದಾದರೂ ಕುರ್ಚಿ ಮೇಲೆ ಕೂತ್ಕೊಂಡೇ ಮಾಡಬೇಕು.
ಆವಾಗ ಆಸೆ ಬಿಟ್ಟೆ, ಸರ ಇದು ನನ್ನ ಈ ಜನ್ಮದಲ್ಲಿ ಹಿಡದ್ದು ಇದು, ಹಾಗಾಗಿ ಇದು ಈ ಜನ್ಮಕ್ಕೆ ಇದು ಸೀದಾ ಅಂಟ್ಕೊಂಡ್ಬಿಟ್ಟದೆ, ಇದು ಹಿಂಗೆ ಇರಲಿ. ಈ ವಯಸ್ಸಲ್ಲೇ ಕುರ್ಚಿ ಹಾಯ್ಕೊಂಡು ಕೂತ್ಕೊಂಡು ಆ ಕಾರ್ಯಕ್ರಮ ಮಾಡ ಸಾಧ್ಯನೇ ಇಲ್ಲ. ಸಂಗೀತ ಬೇಕಾದ್ರೂ ಬಿಡುವೆ, ಆದ್ರೆ ಹಾ ಮಾಡ್ಕೊಂಡು ಕೂತ್ಕೊಳ್ಳಿಕ್ಕೆ ನನ್ನ ಹತ್ರ ಸಾಧ್ಯ ಇಲ್ಲ. ಹಾಗಾಗಿ ಬೇಡ ನನಗೆ, ನಾ ಹಿಂಗೆ ಇರ್ತೇನೆ ಹೇಳಿ ಮತ್ತು ಅವ್ರ ಹತ್ರ ಪೂರ್ತಿ ಡೀಟೇಲ್ಸ್ ತಗೊಂಡು ಬಂದೆ. ತಗೊಂಡು ಬಂದು ಕುಲ್ಕರ್ಣಿ ಡಾಕ್ಟ್ರ್ ಮಗ ಹುಬ್ಬಳ್ಳಿಲಿ, ಅಲ್ಲ ಅವ ಬಿಸ್ನೆಸ್ ಮಾಡ್ತಾ ಇರ್ತಾನೆ, ವಿನಾಯಕ ಅಂತೇಳಿ, ಅವನಿಗೆ ಫೋನ್ ಮಾಡಿದೆ.
ಡಾಕ್ಟ್ರಾ? ಹಾಂ.
ನನಗೆ ಅದೇ ಒಂದು ತಿಂಗಳು ಎರಡು ತಿಂಗಳ ಒಳಗಡೆ ಧಾರವಾಡ ಆಕಾಶವಾಣಿ ರೆಕಾರ್ಡಿಂಗ್ ಇತ್ತು. ಮತ್ತು ವಿನಾಯಕ ನಾ ಬರ್ತಾ ಇದ್ದೇನೆ, ನಂಗೆ ಡಾಕ್ಟ್ರ್ ಹತ್ರ ಮಾತಾಡೋದಿದೆ ಅಂದೆ. ಹೇ ಬಾರೋ ಯಾವಾಗೋ ಅದು ನಮಗೆ ಅವರಿಗೆ ಹಾಗೆ ಕೇಳಿದ್ರೆ, ಹೋ ಇಲ್ಲ ಡಾಕ್ಟ್ರ್ ತೀರ್ಕೊಂಡ್ರು ಈಗ ಒಂದು ನಾಲ್ಕೈದು ವರ್ಷದಿಂದ, ನಾಲ್ಕು ವರ್ಷ ಆಯ್ತು ತೀರ್ಕೊಂಡ್ರು.
ಓ, ಈಗಲೂ ಅವರೇ? ಹೌದಾ? ಹಾಂ ಹಾಂ.
ಭಾಳ ಮನೆ ಮಂದಿ ಇದ್ದಂಗೆ, ಹೇ ಬಾರೋ ಒಂದು ದಿವಸ ಬಾ. ಹೋದೆ, ಊಟ ಗೀಟ ಎಲ್ಲ ಮಾಡಿದೆ. ಮಾಡಿದ್ಮೇಲೆ ಎಕ್ಸ್ರೇ ಮತ್ತು ಆ ರಿಪೋರ್ಟೆಲ್ಲ ತೋರಿಸಿದೆ. ಮತ್ತು ನೀವು ಇದು ಏನು ಗ್ರಹಿಸ್ಕೊಂಡಿದ್ದೀರಾ, ನೀವು ಮಾಡಿದ್ದೀರಿ ಹೇಳಿ, ಖಂಡಿತವಾಗಿಯೂ ಇದು ನೀವು ಮಾಡಿದ್ದಲ್ಲ,
ಅದಲ್ಲ, ಆ ಇನ್ಫೆಕ್ಷನ್ ಆದದ್ದು ಹೌದು.
ಇದು ಇನ್ಫೆಕ್ಷನ್ ಆಗೋದು ಹೌದು, ಇನ್ಫೆಕ್ಷನ್ ಆಗಿದ್ದು ಹೌದು, ಇದು ನಿಮ್ಮ ತಪ್ಪಲ್ಲ, ಇದು ನನಗೆ ಹಿಡ್ಕೊ ಬಂದದ್ದು, ಇದು ಇದು ಒಂದು ಒಂದು ಇನ್ ನನಗೆ ನೀವು ಜೀವ ಕೊಟ್ಟಿದ್ದೀರಿ, ಇನ್ನು ಮುಂದೆ ನೀವು ಹಂಗೆ ಹೇಳಲಿಕ್ಕಿಲ್ಲ, ಇದು ನಾನೇ ಮಾಡಿದ್ದೋಳು, ಇದು ಯಾವುದೇ ಕಾರಣಕ್ಕೂ ನೀವು ಹೇಳಲಿಕ್ಕಿಲ್ಲ. ಕಾರಣ ಎಂತಕ್ಕೆ ನೀವು ನನಗೆ ಜೀವ ಕೊಟ್ಟಿದ್ದೀರಿ, ಉಸಿರು ಕೊಟ್ಟಿದ್ದೀರಿ, ಹಾಗೆ ಇನ್ನು ಮುಂದೆ ನೀವು ಈ ಮಾತು ಹೇಳಲಿಕ್ಕಿಲ್ಲ ಅಂದೆ.
ಹ್ಞೂ.
ಅಳು ಬಂದ್ಬಿಡ್ತು ಪಾಪ. ಇಲ್ಲ ಇನ್ನು ಹಂಗೆ ಹೇಳೋದಿಲ್ಲ ಬಿಡು, ಇನ್ನು ಹಂಗೆ ಸಮಾಧಾನ ನಂಗೆ ಈಗ ಅಂದರು. ಅಂದರೆ ಅವ್ರು ಅದು ನನ್ನ ನೋಡಿಕೊಂಡು ಅಥವಾ ನನ್ನ ನೆನೆಸ್ಕೊಂಡು ಅವ್ರಿಗೆ ಎಷ್ಟು ಕ ಸಂಕಟ ಪಡ್ತಿದ್ರು ಅಂದರೆ ಅವ್ರು ಅರ್ಥ ಗೊತ್ತಾಯ್ತು ನನಗೆ. ಇನ್ನು ಮುಂದೆ ನೀವು ಯಾವುದೇ ಕಾರಣಕ್ಕೂ ಹಂಗೆ ಹೇಳಲಿಕ್ಕಿಲ್ಲ, ಆ ಮಾತು ಬರಲಿಕ್ಕಿಲ್ಲ ನಿಮ್ಮಿಂದ ಅಂದೆ. ಇಲ್ಲ ಹಂಗೆ ಹೇಳೋದಿಲ್ಲ ಬಿಡಿ, ಇನ್ನು ಹಂಗೆ ಹೇಳೋದು. ಭಾಳ ಚಲೋ ಜನ ನನಗೆ, ಅನ್ನಲ್ಲ ಒಂದು ತಂದೆ ಸಮಾನ ಹಾಗಿದ್ದವರು.
ಹೌದು ಹೌದು. ಸಾಮಾನ್ಯ ಇಲ್ಲಿ ಕೆಲವು ವರ್ಷ ಇಲ್ಲೇ ರಿಟೈರ್ಡ್ ಆದರೂ ಕಾಣುತ್ತೆ.
ಮೂವತ್ತೆರಡು ವರ್ಷ ಇದ್ಲೇ ಇದ್ರು ಸರ್, ಮೂವತ್ತೆರಡು ವರ್ಷ ಸರ್ವಿಸ್ ಅವ್ರದ್ದಿಲ್ಲೇ ಸುಮಾರು.
ಹೌದು
ಇಲ್ಲಿಂದ ತೊಳಸಾನಿ ತನಕ ನಡ್ಕೊಂಡು ಹೋಗಿ ನಡ್ಕೊ ಬಂದು ಮಾಡಿ ಸರ್ವಿಸ್ ಮಾಡಿದವರು.
ಹೌದಪ್ಪ. ಆ ಕತ್ತಲೆ, ಆ ಸೂಡಿಯಲ್ಲಿ, ಆ ಜೋರು ಮಳೆ.
ಹೌದು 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 ಹೌದು. ಸರ್ವಿಸ್ ಬಹಳ ಚಲೋ ಸರ್ವಿಸ್ ಕೊಟ್ಟಿದ್ದಾರೆ. ಸಿಟ್ಟು ಹಾಗೆ ಇತ್ತು, ಆದರೆ ಟ್ರೀಟ್ಮೆಂಟ್ ಮಾಡುವಾಗ ಸರ್ವಿಸ್ ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ ನಮ್ಮ ಊರಲ್ಲಂತೂ.
ಹೌದು. ಮತ್ತು ಡಯಾಗ್ನೋಸ್ ಮಾಡ್ತಿದ್ರು ಕರೆಕ್ಟ್.
ಹೌದು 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 ಹೌದು, ಚಲೋ ಡಯಾಗ್ನೋಸ್ ಇತ್ತು. ಅಂದರೆ ಆವಾಗ ನಾನು ಗ್ರಹಿಸ್ಕೊಂಡಿದ್ದು, ಇಲ್ಲ ಇದು ಬಹುಶಃ ನಾನು ಹಿಂದಿನ ಜನ್ಮದೇನೇನೋ ಪಾಪಕರ್ಮ ಇದೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಅದೇನೋ ಇರ್ಬೋದು, ಈ ಜನ್ಮಕ್ಕೆ ಮುಂದುವರೆದಿದೆ, ನೋಡುವ ಮುಂದಿನ ಹಂಗೆ ಅಂದ್ಕೊಂಡಿದ್ದು.
ಅದೆರಡು.
ಆದರೆ ನನಗೆ ಇದು ನನಗೆ ಬಹಳ ಹಿಂಸೆ ಅನಿಸಿದ್ದು ಯಾವಾಗ ಕೇಳಿದ್ರೆ ಸರ, ನನಗೆ ಕ್ರಿಕೆಟ್ ಆಡಬೇಕು ನಂಗೆ ಹಿಂಸೆ ಹಿಂಸೆ ಅನಿಸಿಲ್ಲ. ಸಂಗೀತ ಪ್ರೋಗ್ರಾಮಿಗೆ ಹೋದಾಗ ನನಗಿದು ಭಾಳ ಹಿಂಸೆ ಅನಿಸ್ತಿತ್ತು.
ಹ್ಞೂ
ನಾನು ಆವಾಗ ಆ ಅದನ್ನೆಲ್ಲ ತೀರಾ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸಿಂದ ಹೊರಗೆ ಬರ್ಲಿಕ್ಕೆ ನಾನು ಅದು ಅಂದರೆ ಅಷ್ಟು ಫ್ರಸ್ಟ್ರೇಷನ್ ಇದು ಕೂಡ ನನಗೊಂದು. ಹೋದಾಗ ಕಾರ್ಯಕ್ರಮಕ್ಕೆ ಹೋಗುವಾಗ ನೋಡೋ ದೃಷ್ಟಿನೇ ಬೇರೆ, ನನ್ನ ತಿರುಗಿ ಬರುವಾಗ ನೋಡೋ ದೃಷ್ಟಿನೇ ಬೇರೆ. ಅದು ನನಗೆ ಅಂದರೆ ಈಗ ಗೊತ್ತಿದೆ ಶ್ರೀಧರ್ ಹೆಗಡೆ ಯಾರೋ ಯಾರು ಅನ್ನೋದು ಗೊತ್ತಿದೆ, ಹಾಂ ಗೊತ್ತಿದೆ, ಆ ನಡೀತದೆ.
ವಿದ್ವತ್ತೇನು ಅಂತ ಗೊತ್ತಿದೆ.
ಆದರೆ ಆ ಮೊದಲಿನ ಹಂತ ಇದೆಯಲ್ಲ, ಅದು ನನಗೆ ವಿಪರೀತ ಕಾಡಿದೆ. ಒಂದೊಂದು ಕಡೆ ಒಂದು ಸ್ವಲ್ಪ ಹಿಂಗೆ ವಕ್ರ ದೃಷ್ಟಿಯಿಂದ ನೋಡೋದು, ಹಿಂಗೆ ಯಾಕೆ ಬಂದು ಹಿಂಗೆ ಒಂದು ಸ್ವಲ್ಪ ನೋಡ್ದಂಗೆ ನೋಡೋದು.
ಹಾಂ
ಆಮೇಲೆ ಕಾರ್ಯಕ್ರಮ ಮುಗಿದ ಮೇಲೆ ಬಂದ್ಕೊಂಡು ಮಾತಾಡಿಸೋ ಸ್ಟೈಲಿಗೂ, ಕಾರ್ಯಕ್ರಮ ಪೂ ಪೂರ್ವದಲ್ಲಿ ನನ್ನ ಮಾತಾಡಿಸೋ ಸ್ಟೈಲಿಗೂ,
ಹಾಂ ಒಂಥರ ಆರಂಭದಲ್ಲಿ ಅನುಕಂಪ,
ಹೌದು ಅನುಕಂಪ ಅಂತಲ್ಲ ಸರ್, ಅದು ಅನು ಹಾಂ ನಿರ್ಲಕ್ಷ್ಯ, ಹಾಂ ಯಾ ಅನುಕಂಪ ನಮಗೆ ನನಗೆ ಅನುಕಂಪ ಬೇಡ ಬೇಡ, ನಾನು ಈ ಆದ್ರೆ ಆ ನಿರ್ಲಕ್ಷ್ಯ ಮಾಡೋದು ಇದೆಯಲ್ಲ ಒಂದು ಸ್ವಲ್ಪ ಅದು ಆ ನನಗೆ ಆ ಫ್ರಸ್ಟ್ರೇಷನ್ ಸಿಕ್ಕಾಪಟ್ಟೆ ಇತ್ತು.
ಒಂಥರ ನಿರ್ಲಕ್ಷ್ಯ, ಇವನಿಗೆ ಹಾಕಬೇಕಿತ್ತು ಇಷ್ಟೆಲ್ಲ ಮಾಡ್ಕೊ. ಹಾಂ,
ನಾನು ಅದರಿಂದ ಹೊರಬರಲಿಕ್ಕೆ ಸಿಕ್ಕಾಪಟ್ಟೆ ಒದ್ದಾಡಿದ್ದೇನೆ.
ಆ ಕಾಲಕ್ಕೆ ತಾಕತ್ತಿದೆಯಾ?
ಅಡ್ಡಿಲ್ಲ, ನನಗೆ ಮೊದಲೇ ಕ್ರಿಕೆಟ್ ಆಡ್ತಾಯಿದ್ದೆ ನಾನು, ಎಲ್ಲರಂಗೆ ಓಡಾಡ್ತಾ ಇದ್ದೆ, ಕ್ರಿಕೆಟ್ ಆಡ್ತಾಯಿದ್ದೆ, ಸುಮಾರು ಒಂದು ಐವತ್ತು ಎಪ್ಪತ್ತು ಕೆ ಜಿ ವಜ್ಜೆ ಭಾರ ಹೊರ್ತಾ ಇದ್ದೆ.
ಹಾಂ,
ಆವಾಗೇನೂ ಅನಿಸಿಲ್ಲ. ಈಗ ಎರಡು ಸಾವಿರದ ಹದಿನೇಳರಲ್ಲಿ ಲಿಗಾಮೆಂಟ್, ಅದೇ ಕಾಲು ಲಿಗಾಮೆಂಟ್ ಟೇರ್ ಆಯಿತು. ಲಿಗಾಮೆಂಟ್ ಟೇರ್ ಆಗಿ ಒಂದು ಮೂರು ತಿಂಗಳೇ ಬೆಡ್ ರೆಸ್ಟು. ಈಗ ಇಲ್ಲ, ಆ ಕಾಲಿಗೆ ಮೊದಲಿನ ತಾಕತ್ತಿಲ್ಲ.
ಅಲಿಗಮೆಂಟ್ ಆದಮೇಲೆ.
ಹೌದು, ಟೇರ್ ಆದಮೇಲೆ ಈಗ ಭಾಳ ಹೆದರ್ತೇನೆ ಓಡಾಡ್ಲಿಕ್ಕೆ. ಅಂದರೆ ಕಾಲಿದೆ, ಎರಡು ಕಾಲಲ್ಲಿ ಓಡಾಡ್ತೇನೆ ಬಿಟ್ಟರೆ ಆ ಕಾಲ ಮೇಲೆ ಭಾರ ಹಾಕಬೇಕಿದ್ರೆ ಸಿಕ್ಕಾಪಟ್ಟೆ ಯೋಚನೆ ಮಾಡಿ ಭಾರ ಹಾಕಬೇಕು. ಎಲ್ಲಾದರೂ ಹಿಂಗೆ ಮೊದಲು ನಾನು ನಿಮ್ಮ ಈ ಟ್ರೆಕ್ಕಿಂಗಿಗೆ ಹೋಗುವಂಗೆ ಹೋಗ್ತಿದ್ದೆ ನಾನು.
ಹಾಂ,
ಈ ನಮ್ಮಲ್ಲಿ ಕಳತೆ ಗುಡ್ಡೆ ಇದೆಯಲ್ಲ, ಕಳತೆ ಗುಡ್ಡೆಗೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಒಟ್ಟುಗೂಡ್ಕೊಂಡು ಒಂದು ಹದಿನೈದು ಇಪ್ಪತ್ತು ಜನ ನನ್ನ ಶಿಷ್ಯಂದಿರು, ನನ್ನ ಕ ಫ್ರೆಂಡ್ಸ್ ಎಲ್ಲ ಒಟ್ಟುಗೂಡ್ಕೊಂಡು ಕಳತೆ ಗುಡ್ಡೆಗೆ ಹೋಗಿ ಬಂದಿದ್ದೇವೆ.
ಗೊತ್ತಾಯಿತು.
ಆವಾಗ ನನಗದು ಏನು ಅಂತ ಮತ್ತು ಅದು ಅಂಥ ಪರಿ ದೊಡ್ಡ ಗುಡ್ಡ ಅದು.
ನೀವು ಅದು ಕೈಯಲ್ಲೇನಾರು ಹಿಡ್ಕೊಳ್ಳಿಕ್ಕೆ ನಾಚಿಕೆನಾ?
ಇಲ್ಲ, ಕೈಯಲ್ಲಿ ಬೇಕಾಗೋದಿಲ್ಲ ಸರ್ ನಂಗೆ ಅಂತ.
ಹ್ಞೂ,
ಈಗ ಓಡಾಡ್ಲಿಕ್ಕೆ ಸದ್ಯಕ್ಕೆ ಏನು ತೊಂದರೆ ಇಲ್ಲ, ಬಂದರೆ ಅನಿವಾರ್ಯ, ಆವಾಗ ಬಳಸೋದಾದ್ರೆ ಬಳಸು, ಸದ್ಯಕ್ಕೆ ಅಂತ ತೊಂದರೆ ಇಲ್ಲ.
ಅದೇ ಅದೇ ಅದೇ.
ಈಗ ಬೈಕ್ ಓಡಿಸ್ತಾನೆ, ಕಾರ್ ಓಡಿಸ್ತಾನೆ ಸದ್ಯಕ್ಕೆ.
ನೀ ಹೆಚ್ಚು ಕಾರ್ ಬಳಸೋದು ಒಳ್ಳೆಯದೇ ನೀನು ಮುಂದಿನ ದಿನಗಳಲ್ಲಿ.
ಹಾಂ, ಕಾ ಎಲ್ಲ ಕಾರ್ ಬಳಸೋದು, ಹೌದು, ಕಾರ್ ಬಳಸೋದು ಒಳ್ಳೇದು ಅಂತ ಹೇಳ್ತಾರೆ. ಆದರೆ ಕೈ ನೋಡಿ ಅದು ಹೇಗಿದೆ ಸರ್ ಕೇಳಿದ್ರೆ, ನಾನು ಬೈಕ್ ಓಡಿಸ್ತೇನೆ, ಕಾರ್ ಓಡಿಸ್ತೇನೆ, ಲೈಸೆನ್ಸ್ ಕೊಡೋದಿಲ್ಲ ನನಗೆ.
ಕೊಡೋದಿಲ್ಲ?
ಇಲ್ಲ, ನಿಮ್ಮದು ಕಾಲು ಹೀಗೆ, ನಿಮ್ಗೆ ಲೈಸೆನ್ಸ್ ಕೊಡ್ಲಿಕ್ಕೆ ಬರೋದಿಲ್ಲ.
ನನಗೆ ಇದು ಎರಡು ಸಾವಿರದ ಮೂರರಲ್ಲಿ ಎರಡು ಸಾವಿರದ ಮೂರು ನಾಲ್ಕು ಐದರಲ್ಲಿ ನನಗೆ ಹೊನ್ನಾವರ ಆರ್ ಟಿ ಓಗೆ ಜಗಳ ಆಗಿದೆ ಆಫೀಸಲ್ಲಿ.
ಫಾರಿನಲ್ಲಿ ಎರಡೂ ಕಾಲಿಲ್ಲದೆ ಇದ್ದವರಿಗೆ ಕೊಡ್ತಾರೆ, ಕೈ ಇಲ್ಲದೆ ಕಾಲಲ್ಲಿ ಓಡಿಸೋರಿಗೆ ಕೊಡ್ತಾರೆ.
ಕೊಡ್ತಾರೆ, ಹಾಂ ಕೊಡ್ತಾರೆ. ನಮ್ಮಲ್ಲಿ ಆ ರೂಲ್ಸ್ ಬಂದಿದ್ದು ಬಹುಶಃ ಈಗಿತ್ತಲೇ ಕಾಣ್ತದೆ.
ಈಗ ಕೊಟ್ರಾ?
ಈಗ ಇಲ್ಲ, ಕೊಟ್ಟಿಲ್ಲ. ಈಗ ಹೇಗೆ ಕೇಳಿದ್ರೆ ನಾವು ರಿಕ್ವೆಸ್ಟ್ ರಿಕ್ವೆಸ್ಟ್ ಮಾಡಬೇಕು. ನನಗೆ ಅಂದರೆ ಗ್ಯಾರ್ ಇಲ್ಲದಿದ್ದ ಕಾರ್ ಈಗ ಆಟೋ ಆಟೋ ಕಾರ್ ಹಾಂ ಈಗ ಕೊಡ್ತಾರೆ, ಈಗ ಕೊಡ್ತಾರೆ.
ಈಗ ಬಂದದೆ, ಈಗ ಬಂದದೆ.
ಈಗೆಲ್ಲ ಯಾ ಹೊನ್ನಾವರದಲ್ಲಿ ಎರಡು ಮೂರು ಜನ ಹೊಡೆ ಹೊಡ್ತಾ ಇದ್ದಾರೆ, ಕೇಳಿದ್ದೇನೆ. ಆವಾಗ ಕೇಳಿದರೆ ನೀನು ಕೊಡ್ಲಿಕ್ಕೆ ಬರೋದಿಲ್ಲ. ಯಾಕೆ ನೀವು ಕೊಟ್ಟರೆ ಇದು ನೀವು ಡಾಕ್ಟ್ರ್ ಇದ್ದಲ್ಲಿ ಹೋಗಿ ಸರ್ಟಿಫಿಕೇಟ್ ತಗೊಬನ್ನಿ. ಡಾಕ್ಟ್ರ್ ಆಯಿತು, ಕಾರವಾರ ಡಾಕ್ಟ್ರ್ ಇದ್ದಲ್ಲಿ ಹೋದರೆ ಇದನ್ನು ಸ ನೀವು ಕಾರ್ ಹೊಡಿತೀರಾ ಇಲ್ಲ ಬೈಕ್ ಹೊಡಿತೀರಾ ಹೇಳಿದ್ರೆ ನಾವು ಹೆಂಗೆ ಸರ್ಟಿಫಿಕೇಟ್ ಕೊಡೋದು? ಡಾಕ್ಟ್ರ್ ಕೊಡಬೇಕು, ನಾವು ಹೆಂಗೆ ಕೊಡ್ಲಿಕ್ಕೆ ಆಗ್ತದೆ? ನಿಮ್ಮ ಕಾಲು ಹಿಂಗೆ, ನಾವು ಡಾ ಕಾಲು ಹಿಂಗೆ ಹೇಳ್ಕೊಡ್ಬೋದು, ನೀವು ಸ ಇದು ಹೆಂಗೆ ಕೊಡ್ಬೋದು ನಾವು? ಅಲ್ಲಿ ಕೇಳೋರು. ತಿರ್ಗಾ ಬಂದು ಕೇಳಿದ್ರೆ ಇಲ್ಲ ಆರ್ ಟಿ ಒ ಅಂದ. ತೆಗೆದು ಅಷ್ಟು ಡಾಕ್ಯುಮೆಂಟ್ ತೆಗೆದು ಒಗೆದು ಬಂದೆ. ನಿನ್ನ ಹಿಂಗೆ ಇಟ್ಕೊಂಡು ನೀನು ಸಿಕ್ಕಿದ್ದು ನಾ ದುಡ್ಡು ಕೊಟ್ಕೊ ಬಿಡ್ಸ್ಕೊಬತ್ತೆ, ನನಗೆ ಇದೇನು ಹಂಗಿಲ್ಲ ನನಗೆ ಅಂದೆ. ಅವ್ನು ಕೇಳಿದ್ದು ಹೆಂಗೆ ಕೇಳಿದರೆ ನಾನು ಬುಲೆಟ್ ಹೊಡಿತೀಯ ಅಂದ.
ಹ್ಞೂ,
ಆವಾಗೂ ಹೇಳಿದ್ದೇನೆ, ನನ್ನ ಅಣ್ಣಂದು ಯಜಡಿ ಗಾಡಿ ಇತ್ತು. ಯಜಡಿ ಗಾಡಿ ಅದು ಲೆಫ್ಟಿಗೆ ಗ್ಯಾರು ಕಿಕ್ಕು ಎರಡೂ ಲೆಫ್ಟಿಗೆ, ಅದು ಹೊಡೆದಿದ್ದೇನೆ, ಏನೂ ಪ್ರಾಬ್ಲಮ್ ಇಲ್ಲ.
ಹೌದು ಹೌದು ಹೌದು.
ಜಸ್ಟ್ ಒಂದು ನಾಲ್ಕು ಇಂಚ್ ಗಿಡ್ಡ ಅಷ್ಟೇ. ಕ್ರಿಕೆಟ್ ಆಡ್ತಾನೆ, ಮರ ಹತ್ತುತ್ತಾನೆ, ಓಡಾಡ್ತಾನೆ, ಬೈಕ್ ಹೊಡಿತಾನೆ. ಲೈಸೆನ್ಸ್ ಇಲ್ಲ, ನನ್ನ ಬೈಕ್ ಹೊಡಿತೀಯ ನೀನು ಅಂದ.
ಹ್ಞೂ, ಕೊಡಿ ಹೇಳೋಗಿ.
ಕೇಳಿದೆ, ಕೊಡಿ ಗ್ಯಾರ್ ಹೆಂಗೆ ಹೇಳಿ ಹೇಳಿ ಹೊಡೆದು ತೋರಿಸ್ತಾನಲ್ಲ ಅಂದೆ.
ಹಾಂ
ಈ ಕಡ್ಡಿಲ್ಲ ನೀವು, ಹಂಗೆಲ್ಲ ಕೊಡ್ಲಿಕ್ಕೆ ಬರೋದಿಲ್ಲ ಏನು ದಿಮಾಕನ್ ಮಾತಾಡ್ದ. ತೆಗೆದು ಡಾಕ್ಯುಮೆಂಟ್ ತೆಗೆದು ಅವನ ಎದುರಿಗೆ ಸೀದೆ ಬಿಸಾಡಿದ್ದಾನೆ. ಇಟ್ಕೊಂಡು ನೀನು ನನ್ನ ಡಾಕ್ಯುಮೆಂಟ್ ಏನು ಮಾಡ್ತೀಯ ಮಾಡ್ಕೊ ನೀನು, ನಾ ಬಾಡಿಗೆ ಹೊಡೆದು ಹೊಡಿತಿರ್ತಾನೆ ಅಂದೆ. ಸೀದೆ ಎದ್ದು ಬಂದ್ಬಿಟ್ಟೆ. ಅವಾಗ ಅವಾಗೂ ನನಗೆ ಒಂದು ಸ್ವಲ್ಪ ತೀವ್ರ ಈ ಬಪ್ಪನ ಅವತಾರ ಇತ್ತು ನನಗೂ ಅದು.
ಹಾಂ,
ಅಂದರೆ ಆ ನನಗೆ ಆಗಿದ್ದ ಫ್ರಸ್ಟ್ರೇಷನ್ ಅದು ಅದು ಬೇರೆ, ಮತ್ತು ಇದು ಹೇಳ್ಸು ನಾ ಯಾಕೆ ಹೇಳ್ಸ್ಕೊಳ್ಳಿ ಅವನ ಹತ್ರ?
ಹೌದಪ್ಪ, ಹೌದು
ಅವನ ರೂಲ್ಸ್ ಇದ್ದ ಅವನ ಹತ್ರ ಇರ್ತದೆ, ಇಟ್ಕೊ ನೀನು ಅಂದೆ. ಇನ್ನೂವರೆಗೂ ದೇವತಾನುಗ್ರಹದ ಇನ್ನೂವರೆಗೂ ಎಲ್ಲೂ ಏನೂ ಆಗಿಲ್ಲ, ಬೈಕ್ ಮೇಲೂ ಏನೂ ಆಗಿಲ್ಲ, ಕಾರ್ ಮೇಲೂ ಏನೂ ಆಗಿಲ್ಲ. ಆದರೆ ಅದೇ ನನಗೆ ಸಂಕಟ ಇದೆ, ಅದು ಲೈಸೆನ್ಸ್ ಒಂದು ಬೇಕಾಗಿತ್ತು ನನಗೆ, ಏನೋ ಒಂದು ಇದು ಎಲ್ಲರೂ ಎಲ್ಲರೂ ಏನಾರು ಆಯ್ತು ಹೇಳಿದ್ರೆ ನನಗೆ ಇದೇನು ಸೇಫ್ಟಿ ಇಲ್ಲ, ಸೇಫ್ಟಿ ಇಲ್ಲ.
ಹೌದು, ಸೇಫ್ಟಿ ಇಲ್ಲ,
ನಾನು ಎಷ್ಟು ಸೇಫ್ಟಿಲಿ ಹೋದರೂ ಎದುರುಗಣ್ಣವ್ರು ಬರ್ತಾರೆ ಇರ್ತಾರೆ ಅನ್ನೋ ಅಂತ. ಹಾಗೆ ನಾನು ಹೊಡೆಯೋದಾದರೂ ಹೊನ್ನಾವರದ ಒಳಗಡೆ, ಹೊನ್ನಾವರ ಹೊರಗಡೆ ಎಲ್ಲೂ ತಗೊಳ್ಳೋದು, ಹೊನ್ನಾವರ ಹೊರಗಡೆ ಎಲ್ಲಿ ಹೋಗೋದಿದ್ರು ಯಾರನ್ನಾರು ಡ್ರೈವರ್ನ ಇಟ್ಕೊಂಡು ಹೋಗ್ತಾನೆ ಅಷ್ಟೇ. ನನಗಿಲ್ಲ ಲೋಕಲ್ ಏನು ಬೇಕೋ ನನಗೆ ಬೇಕೇ ಬೇಕು, ನನಗೆ ನೀವು ಮಾರಿಯ ನನಗೆ ಅದು ಇಲ್ಲ ಅಷ್ಟೇ.
ಅನಿವಾರ್ಯ.
ಹಾಗೆ
ಮತ್ತೆ ತಂದೆ ಬಗ್ಗೆ ಇನ್ನೇನಾದರೂ ಹೇಳಲಿಕ್ಕಿದೆಯಾ?
ತಂದೆ ಬಗ್ಗೆ ಅಂತಂದರೆ ಈ ಹರಿಶ್ಚಂದ್ರ ನಾಟಕದ್ದು ಇದು ಹೇಳಬೇಕು ಅಂದರೆ, ಈ ಕಡ್ತೋಕದಲ್ಲಿ ಪ್ರೊಫೆಸರ್ ಎಸ್ ಶಂಭು ಭಟ್ ಅಂತ ಬಹಳ ಬಹಳ ದೊಡ್ಡ ಫ್ಲೂಟಿಸ್ಟು, ಹಿರಿಯ ಬಹಳ ಹಿರಿಯ ದೊಡ್ಡ ಸಂಗೀತಗಾರರು.
ಹೌದು, ಫ್ಲೂಟಿಸ್ಟ್.
ಅವರು ಹೇಳ್ತಾ ಇದ್ದು ಒಂದು ಇದಿತ್ತು, ಕಡ್ತೋಕದಲ್ಲಿ ಹರಿಶ್ಚಂದ್ರ ನಾಟಕದ ಬೆನಿಫಿಟ್ ಶೋ ಮಾಡಿದ್ರಂತೆ. ಬೆನಿಫಿಟ್ ಶೋ ಮಾಡಿ ಅಲ್ಲಿಂದ ಬಂದ ಹಣದಿಂದ ಕಡ್ತೋಕದಲ್ಲಿ ಈಗ ಶಾಸ್ತ್ರಿ ಭವನ ಅಂತ ಒಂದು ಮಾಡಿದ್ದಾರೆ, ಆ ಬಹಳಷ್ಟು ವರ್ಷ ಹಿಂದೆ.
ಹ್ಞೂ
ಆ ಶಾಸ್ತ್ರಿ ಭವನಕ್ಕೆ ಬಪ್ಪನ ಕೊಡುಗೆ ಬೆನಿಫಿಟ್ ಶೋದ್ದು, ಹರಿಶ್ಚಂದ್ರ ನಾಟಕದ ಬೆನಿಫಿಟ್ ಶೋದ್ದು ಅದು.
ಹರಿಶ್ಚಂದ್ರ ನಾಟಕ. ಹ್ಞೂ ಹ್ಞೂ
ಆಮೇಲೆ ಹೊನ್ನಾವರದಲ್ಲಿ ಈ ನಾಚ್ಗಾರ ಗಂಗಾಧರ ಶಾಸ್ತ್ರಿಗಳು, ಲಕ್ಷ್ಮೀನಾರಾಯಣ ಶಾಸ್ತ್ರಿಗಳು ಮತ್ತು ಬಪ್ಪ ಇವರೆಲ್ಲ ಒಟ್ಟುಗೂಡ್ಕೊಂಡು ಮೂರು ದಿವಸ ಸಂಗೀತ ಮಹೋತ್ಸವ ಅಂತ ಮಾಡಿದರು. ಭಾಳ ಈ ರಾಜ್ಯದ ದೊಡ್ಡ ದೊಡ್ಡ ಆರ್ಟಿಸ್ಟ್ ಕರ್ಕೊ ಅಂದ್ಕೊಂಡು ಮೂರು ದಿವಸ ಸಂಗೀತ ಮಹೋತ್ಸವ ಆಚರಣೆ ಮಾಡಿದ್ದು. ನಾನು ಆವಾಗ ಭಾಳ ಚಿಕ್ಕವನು, ನನಗೆ ಆ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂತಿತ್ತು. ಇದು ನೋಡಿ ಸರ್ ಹೇಳ್ತೇನೆ, ನನಗೆ ಆ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಇವ್ರು ನಾನು ಬಿಟ್ಟು ಹಾಕೊಂಡು ಹೋಗೋ ತಯಾರಿ ಆಯಿತಾ, ನೀ ಮಲಗು, ಹೋಗ್ಬೇಕಿದ್ರೆ ಏಳಿಸ್ತೇನೆ ಅಂತ ಅವನು.
ಹಾಂ, ಇದೆ ಈ ಟೆಕ್ನಿಕ್, ಅದು ಭಯಂಕರ ಫೇಮಸ್ ಟೆಕ್ನಿಕ್ಕು ಇದು, ಎಲ್ಲರ ಮನೇಲೂ ಇದೇ ಟೆಕ್ನಿಕ್ಕು.
ನಾನು ಮಲಗಿದೆ, ನನಗೆ ಬೆಳಗಾಯಿತು ಮನೇಲೇ. ಬೆಳಗಾಗೋದ್ರೊಳಗೆ ಎಲ್ಲ ಬಂದು ಮುಟ್ಟಿದ್ರು. ಭಾಳ ಕೂಗಿದ್ದೇನೆ ಆವಾಗ. ಅಂದ್ರೆ ನನಗೆ ಹೋಗ್ಬೇಕಾಗಿತ್ತು, ನನಗೆ ಎಷ್ಟು ಅರ್ಥ ಆಗ್ತಿತ್ತು, ಎಷ್ಟು ಸಂಗೀತ ಕಾರ್ಯಕ್ರಮ ಕೇಳ್ತಿತ್ತು ಎಂತ ನನಗೆ ಗೊತ್ತಿಲ್ಲ. ಆದ್ರೆ ನಾನು ಭಾಳ ಸಣ್ಣ ವಯಸ್ಸು, ನನಗೆ ಹೋಗ್ಬೇಕಪ್ಪ, ಎಲ್ಲರೂ ಹೋಗ್ತಾರೆ, ನಾವು ಒಬ್ಬ ಹೋಗುವ ಭಾಳ ಮನಸ್ಸಿತ್ತು ಆವಾಗ, ಹೋಗ್ಲಿಕ್ಕಾಗಲಿಲ್ಲ.
ಹ್ಞೂ
ಆ ನಂತರ ಇದೇ ಗಂಗಾಧರ ಶಾಸ್ತ್ರಿಗಳ ತಂದೆಯವರು ಶಂ ಶಂಭು ಶಾಸ್ತ್ರಿಯವರು, ಅವ್ರು ಬಹಳ ದೊಡ್ಡ ಸಂಸ್ಕೃತ ವಿದ್ವಾಂಸರು ಇವರು. ಅವರು ಬರೆದಂಥ ಒಂದು ಧರ್ಮಸಿಂಧು ಒಂದು ಇದಿತ್ತು, ಅದನ್ನು ಬುಕ್ ಮಾಡಬೇಕು ಅಂತ ಹೇಳಿ ಮಾಡಿದಾಗ ನನ್ನಪ್ಪ ಇದು ಹಣಕಾಸಿನ ತೊಂದರೆಯಾಗಿ ನನ್ನಪ್ಪ ಗಂಗಾಧರ ಶಾಸ್ತ್ರಿಗಳಿಗೆ ಜಾಮೀನು ಹಾಕಿದ್ದ.
ಹ್ಞೂ
ಆಮೇಲೆ ಅದು ಸಾ
ಅಂದರೆ ಆ ಪುಸ್ತಕ ಪ್ರಕಟಣೆಗೆ ಹಣಕಾಸಿನ ತೊಂದರೆ ಆದಾಗ
ಹಣಕಾಸಿನ ನೆರವಾಗಿ, ಹೌದು, ಜಾಮೀನು ಹಾಕಿ ಹಣಕಾಸಿನ ನೆರವಾಗಿ ಇದು ಮಾಡಿದ್ದು. ಅಂದರೆ ಅದನ್ನಲ್ಲ, ಯಾ ಏನು ತೊಂದರೆ ಆಯಿತು ಹೇಳುವ ಹೇಳಿದ್ರೆ ಎಷ್ಟೊತ್ತಿಗೂ ಅಲ್ಲಿ ನನ್ನ ಅಪ್ಪನೊಂದು ಇದು ಇರ್ತಿತ್ತು.
ಒಂದು ಒಂದು ಬೆಂಗಾವಲು,
ಹೌದು, ಬೆಂಗಾವಲು ಇರ್ತಿತ್ತು. ಹೌದು ಹೌದು ಹೌದು, ಹಾಂ, ತಾನೆ ಅದು ಬಿಡಿ ಅದು ಹಾಗೆ.
ನಾನಿದ್ದೇನೆ ಅಂತ, ತನಗೆ ಕಷ್ಟ ಆದರೂ ಅಡ್ಡಿಲ್ಲ. <laughs>